ಎಲ್ರಿಗೂ ನಮಸ್ಕಾರ. ಈ ವಿಡಿಯೋದಲ್ಲಿ ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿ, 6ನೇ ಅಡ್ಡರಸ್ತೆ, ಮಲ್ಲೇಶ್ವರಂ ರವರ ಕಡೆಯಿಂದ SSLC ಪರೀಕ್ಷೆ 1, 2ರ ತಾತ್ಕಾಲಿಕ ವೇಳಾಪಟ್ಟಿಯನ್ನು ತಿಳಿಸಲಾಗಿದೆ. ಅದನ್ನು ನಿಮ್ಮ ಮುಂದೆ ಇಡುತ್ತಿದ್ದೇನೆ. 18-3-2026ರಂದು ಪ್ರಥಮ ಭಾಷೆ ಇರ್ತದೆ. ಹಾಗೆಯೇ 20ನೇ ತಾರೀಕು ಗಣಿತ ಪೇಪರ್ ಇರ್ತದೆ, ಮ್ಯಾಥಮೆಟಿಕ್ಸು. ಮತ್ತು 23ನೇ ದಿನಾಂಕದಂದು ಸೈನ್ಸ್ ಅಥವಾ ವಿಜ್ಞಾನ ಪರೀಕ್ಷೆ ನಡೆಸಲಾಗುತ್ತದೆ. 25ನೇ ತಾರೀಕು ದ್ವಿತೀಯ ಭಾಷೆ ಪರೀಕ್ಷೆಯನ್ನು ನಡೆಸಲಾಗುತ್ತದೆ. 28ನೇ ತಾರೀಕು ಸಮಾಜ ವಿಜ್ಞಾನ, ಸೋಷಿಯಲ್ ಸೈನ್ಸ್ ಇರ್ತದೆ. ಹಾಗೆಯೇ 30-3-2026ರಂದು ತೃತೀಯ ಭಾಷೆ, third language, Hindi, Kannada, English, Arabic, Urdu ಯಾವುದಾದ್ರೂ ಥರ್ಡ್ ಲ್ಯಾಂಗ್ವೇಜ್ ಇರೋದು ಅದಿರ್ತದೆ. ಅದಾದ ಮೇಲೆ ಮಂಗಳವಾರ ಮಹಾವೀರ ಜಯಂತಿ ಪ್ರಯುಕ್ತ ರಜಾದಿನ ಇರ್ತದೆ. 1-4-2026ರಂದು JTS ಪರೀಕ್ಷೆಗಳಿರ್ತವೆ. ಇದಿಷ್ಟು ಪರೀಕ್ಷೆ 1ರ ವೇಳಾಪಟ್ಟಿ. ಇದು ತಾತ್ಕಾಲಿಕವಾಗಿ ನಿಗದಿಪಡಿಸಿರುವಂತಹ ವೇಳಾಪಟ್ಟಿ ಆಗಿರ್ತದೆ. ಇದರಲ್ಲೇನಾದರೂ ಆಕ್ಷೇಪಗಳೇನಾದರೂ ಇದ್ದರೆ ನಾವು ಬೋರ್ಡ್ ಕಡೆಗೆ ನಾವು ನಮ್ಮ ಆಕ್ಷೇಪಗಳನ್ನು ವ್ಯಕ್ತಪಡಿಸಬಹುದು. ಇದೊಂದು ಅವಕಾಶ. ಈ ವೇಳಾಪಟ್ಟಿಯನ್ನು ಕನ್ನಡ ಮತ್ತು ಇಂಗ್ಲೀಷ್ ಎರಡರಲ್ಲಿಯೂ ಕೂಡ ನೀಡಲಾಗಿದೆ. ಆಂಗ್ಲ ಮಾಧ್ಯಮದ ವಿದ್ಯಾರ್ಥಿಗಳಿಗೂ ಕೂಡ ಉಪಯುಕ್ತ ಆಗಲಿ ಅಂಥೇಳಿ ಆಂಗ್ಲ ಭಾಷೆಯಲ್ಲೂ ಕೂಡ ಕೊಟ್ಟಿದ್ದಾರೆ. ಈ ವಿಡಿಯೋವನ್ನು ಪೂರ್ತಿ ನೋಡಿ, ನಿಮಗೆ ಗೊತ್ತಾಗುತ್ತೆ. ಮತ್ತು ಪರೀಕ್ಷೆ 2ರ ತಾತ್ಕಾಲಿಕ ವೇಳಾಪಟ್ಟಿಯನ್ನು ಕೂಡ ಇದರಲ್ಲಿ ನಿಗದಿ ಮಾಡಿದ್ದಾರೆ. ಅದನ್ನು ಕೂಡ ನೀವು ನೋಡಬಹುದು. ಅದನ್ನು ಕೂಡ ಈ ವಿಡಿಯೋದಲ್ಲಿ ನೀವು ಗಮನಿಸಬಹುದು. ಅದನ್ನು ಈಗ ನೋಡೋಣ. ಪರೀಕ್ಷೆ 2ರ ತಾತ್ಕಾಲಿಕ ವೇಳಾಪಟ್ಟಿಯನ್ನು ನಾವಿಲ್ಲಿ ಗಮನಿಸಬಹುದು. ಮೇ 2026ರ SSLC ಪರೀಕ್ಷೆ 2ರ ತಾತ್ಕಾಲಿಕ ವೇಳಾಪಟ್ಟಿ ಹೀಗಿದೆ. 18-5-2026ರಂದು ಪ್ರಥಮ ಭಾಷೆ ಪರೀಕ್ಷೆ ನಡೆಸಲಾಗುತ್ತದೆ. 19-5-2026ರಂದು ಸೈನ್ಸ್ ವಿಜ್ಞಾನ ಪರೀಕ್ಷೆಯನ್ನು ನಡೆಸಲಾಗುತ್ತದೆ. 20/5ರಂದು ದ್ವಿತೀಯ ಭಾಷೆ, 21ರಂದು ಮ್ಯಾಥಮೆಟಿಕ್ಸ್, 22 ತೃತೀಯ ಭಾಷೆ ಇರ್ತದೆ. ಅದಾದ ಮೇಲೆ ಶನಿವಾರ ಸಮಾಜ ವಿಜ್ಞಾನ ಅಥವಾ ಸೋಷಿಯಲ್ ಸೈನ್ಸ್, 25 JTS ಪರೀಕ್ಷೆಗಳು ನಡೆಸಲಾಗುತ್ತದೆ. ಇದಿಷ್ಟು ಪರೀಕ್ಷೆ 2ರ ತಾತ್ಕಾಲಿಕ ವೇಳಾಪಟ್ಟಿ. ಇದು ಕೂಡ ಆಂಗ್ಲ ಭಾಷೆಯಲ್ಲಿದೆ, ಇಂಗ್ಲೀಷ್ನಲ್ಲಿದೆ. ಅದನ್ನು ಕೂಡ ನೀವು ಗಮನಿಸಬಹುದು. ಈ ವಿಡಿಯೋವನ್ನು ಇನ್ನೂ ಹೆಚ್ಚು ಹೆಚ್ಚು ಶೇರ್ ಮಾಡಿ, ನಿಮ್ಮ ಸ್ನೇಹಿತರಿಗೂ ಕೂಡ ಉಪಯೋಗ ಆಗಲಿ ಅಂತ ಹೇಳಿ ಭಾವಿಸ್ತಾ ಇದ್ದೀನಿ. ಮತ್ತೊಮ್ಮೆ ಭೇಟಿಯಾಗೋಣ. ಎಲ್ಲರಿಗೂ ನಮಸ್ಕಾರ.